ಜಗತ್ನಾಗ ಉದ್ದಾರ ಎಲ್ಲಿ ಬೇಕಾದಲ್ಲಿ ಈಗ ಸದ್ದಕ್ಕ ನೋಡ ನೋಡ್ರಿ ಶಿವಾಜಿ ಜಯಂತಿ ನಡಿತೈತಿ ಭೂಮಿ ತೆಲಿಮ್ಯಾಗ ಹೌದು ಶಿವಾಜಿ ಜಯಂತಿ ನಡಿಬೇಕಾದ್ರೆ ಏನತ್ತಾರ ಮೊದಲ ಏನಂತಿ ಮೊದಲ ಜೈ ಭವಾನಿ ಜೈ ಭವಾನಿ ಆಮೇಲೆ ಜೈ ಶಿವಾಜಿ ಹಿಂದಾಗಡೆ ನೀ ಪಿಚ್ಚೆ ಎಲ್ಲಿದೋ ನನ್ನ ನೀಚೆ ಕಾಕ ಅಲ್ಲಿ ಪೀಚೆ ಏನ್ ಹಚ್ಚಿಟ್ರಿ ಸಂ ಸಾಕ್ಷಾತ್ ನಿಮ್ಮ ಶಿವಾಜಿ ಮಹಾರಾಜನ ಕೈಯಾಗ ಕಡ್ಡಗ ಕೊಟ್ಟ ನಿತ್ತಳ ನಮ್ಮ ಅಂಬಾ ಬಾಯಿ ಅವನ ಮನಿ ದೇವರ ಕಡ್ಡಗ ತಗೊಂಡ್ ನಮ್ಮವ್ವನ ಕೈಯ ಕಡ್ಡಗ ತಗೊಂಡ್ ಅಲ್ಲಿ ಇಲ್ಲಿ ಇಲ್ಲಿ ಅಕಡೆ ಹಾರಿ ಹೌದ ಮತ್ ಅವಪ್ಪ ದೊಡ್ಡ ಮತಿ ಹ ಕಾಕಳ ಬಿದ್ರು ಮುಗ ಇವು ಸೊಮ್ ಹೇಳ್ತಾನೆ தங்கி நான் அல்லி வரது இன்னொரு மாத்தி சத்த சத்தாழி அக்க மாத்திர அத்தாழி அக்க மாடத அத்தித்த சோரித்தாக்க மாயிம் ಆಲ್ರಿ ಭಾಗಪ್ಪಾಜಾ ಆ ಇದು ಮೈಲಿಗೆ ಮುಡ்சಟ್ಟೆ ಏನ ಹೆಣಮಕ್ಕಳಿಗೆ ತನ ತಾಳದಾಗ ಇಲ್ಲ ಗಡಿಗೆ ಹೊರದ ಸೋರಿ ತಿತ್ತು ಹೆಳ್ತಿ ಹೇಳ್ತಾನೆ ಇಲ್ಲಿ ವಿಷಯ ಭಾಗಪ್ಪಾಜಾ ತಳದಾಗ ನಿನ್ನ ಗಡಿಗೆ ಹೊರದಿತ್ತು ನಿನಗರು ಇಲ್ಲ ಏ ಇವಂಗ ಸುದ್ದನಿ ಇಲ್ಲಿ ಡೆಲಿಕೆಟ್ ಐತಿ ಭಾಗಲಾಗ ಕೌಂಡಿ ಕಟ್ಟುಕೊಂಡ ತಿರಿಗೇದಿ ಓ ಭಾಗಪ್ಪಾಜಾ ಹೌದಾ ಅಲ್ಲಿ ಬಾಗಲಾಗ್ ಅರಿಬಿ ಕಟ್ಕೊಂಡು ತಿರುಗಿದ್ ಹೋಗ್ ಕೇಳ್ಯಾಳದ ಹೊಳಿ ಯಾರ ಕಟ್ಕೊಂಡ್ ಇಂದ್ರ ಇವ್ರ ವಿಶ್ವಕರ್ಮ ಮಾಡಿರುವಂತ ಪಾಪ ಹೌದಲ್ಲ ಅದಕ್ಕೆ ಬ ಹೋಗ್ತಿತ್ತು ಸೋರ್ತಿತ್ತು ಕೌಂದಿ ಕಟ್ಕೊಂಡು ತಿರುಗುತ್ತಿದ್ದೀವ್ ಮದ್ರಿ ಇಂದ್ರ ಹೌದಾ ಇಂದ್ರ ನನ್ನ ಚಂದ್ರ ಬೆಳದಿಂಗ್ಳದ ದೊಡ್ಡವನ ತಿಳ್ಕೊಂಡ ನೀವು ದೊಡ್ಡವನ ತಿಳ್ಕೊಂಡ್ರಿ ಚಂದ್ರಗ ಚಂದ್ರ ಬಿಟ್ಟಿಲ್ಲ ನಿಮ್ಮ ಚಂದ್ರನ ಸಹಿತ ಉದ್ಧಾರ ಮಾಡಿದ ಅವತಾರ ಐತ್ನ ಹೌದಲ್ಲ ಚಂದ್ರಗ ರೋಗ ಹತ್ತಿ ಕೂತಿಯುತ್ತೆ ಈಗ ಅನಕ ಎಟ್ಟು ಕೇಳ್ಯಾರಲ ಹಿಂದಾಗಡೆ ಹೋಗುನ ಸಣ್ಣಂಗಿ ಕಡ್ಡಿ ಬಿಡ್ಬೇಕು ಅದಲ್ಲ ಸವಾಲದ ಗಂಟು ತೆಲಮೇ ಇಡುನು ಇಡ್ರೆ ಆಯ್ತು ಜವಾಬ್ದಾರ ನಡೀನು ಗಂಡ ಹಾಡವನು ಹೋಗದ ಬಾರಿ ೇ ಎಂತ ಮಾತನಾ ಎಲ್ಲೋ ಹೇಳೋ ಮಾತನಾ ಎಲ್ಲೋ ಎಂತ ಮಾತನಾ ಇನ್ನು ಹೇಳದಿನೇ ಓ ದೇವರ ಏನು ಮನಸಿನಲಿಯಾ ಆಕಾರದಿ ಆ ಆ ಏ ನಿರಕಾರ ನಿರು ಗುಣದ ಅತಿ ಗಡಯೇ ಜಾತಿ ಆಗಿಯಾದ ಆಗಿಯಾದ చావతారా కోర్మా అవతారా ఇయే నాఇతువా ఇయే ఆఇతువా కియా మోందా ತಾಯಿ ಮುಂದೆ ರಾಮನವತಾರ ಪರಶುರಾಮತಾರ ಏನಾಯ್ತವಾ ಏನ್ ಕೇಳಿದಿವ್ರಿ ಭಾಗಪ್ಪ ಜಾಗ ಏನದು ಕೇಳಿದಾಗ ರಾಮಂದ ಸೀತಾಂದ ಲಗ್ನ ಆಗುವಾಗ ಸೀತನ ವಯಸ್ಸೆಟ್ಟಿತ್ತು ಹೌದು ಒಳ್ಳೆ ರಾಮನ ವಯಸ್ಸೆಟ್ಟಿತ್ತು ಅದ್ ಕೇಳಿನಿ ಭಾಗ ಪದ್ದ ಆಗಲಿ ಪದ್ದ ಒಳಗೆ ಕೇಳಿದ್ರೆ ಅಲ್ಲೇ ಮುಕ್ಳಿ ಬಡಕ್ಕೆ ಇಟ್ಟುಕೊಂಡು ಹೋಗಿರಿ ಹೇಳಬೇಕಾಗಿತ್ತು ಅದನ್ನ ಹಳ್ಳಿ ಅರವತ್ತು ವರ್ಷ ಅದು ಅರುಮೂರು ಹಾರ್ಲಕತ್ತು ಅಜ್ಜಂದ ಅರವತ್ತು ವರ್ಷ ಆಗಂಡ್ಲೇ ನಾ ಇರಲಿ ಕೇಳ್ಯಾರ ವಿದ್ಯಾ ಶ್ರೀ ಐತಿ ಹೇಳ್ಬೇಕಲ್ಲ ಹೇಳ್ಬೇಕಲ್ಲ ಎಲ್ಲ ಹೇಳ್ತೀರಿ ಮತ್ತ ಅವ್ಯಾಕೆ ಹೇಳಂಗಿಲ್ಲ ಯಾಕ ಬಂದ ದೊಡ್ಡ ಗಾಡಿ ಐತಿ ಅಂತ ಕೇಳಿದೇವು ನಿಮ್ಗೆ ಹೇಳಿ ಯಾಕೆ ಕೇಳಿಲ್ಲ ಆರೋಗ್ಯ ಬಂಗಾರ ಬಂದಾರ ಇತ್ತು ಕೇಳಿದೀವಿ ಹೌದ್ ಹೌದಲಾ ಯಾಕೋ ಹೊತ್ತು ಮುಣಗಿದಂಗೆ ಹೊತ್ತು ಮುಣಿದ ಬರೀ ಅರ್ಗ ಬರ್ಲಾತಿತ್ತು ಹೊರಗೆ ಹಿಂಗ ಹಿಂಗೆ ಬಂಗಾರ ಸಿಗುವತ್ ಕೈಗೆ ಏ ಸಿಗುವುದಿಲ್ಲ ಇಲ್ಲ ಅವು ಬೇರೆ ಸಿಗುದಾವು ತಿಪ್ಪಿ ಹಾಡಿದಂಗೆ ಹಾಡಿದಂಗೆ ಬರೀ ಕೂದ್ಲು ಬರ್ತಾವ ಕೈಯಾಗ ಹಂಗಾಗಲ ಐತಗದು ಏ ಹೆಂಗ್ ಮಾಡ್ಬೇಡ್ರಿ ನೀವು ಮೂರು ಮಾಲಾ ಮತ್ತೇನು ಹೇಳ್ಯಾರ ಏನ್ ಹೇಳ್ದಾರಿ ನೋಡೋ ಇದು ಹೊಲದ ಮತ್ತೆ ನಿಮ್ಮ ಮಾಯ ದೊಡ್ಡಕ್ಕ ಇದ್ದೇಳಂದ್ರೆ ಅತ್ತ ಇತ್ತ ಹೊರಗೆ ಯಾಕೆ ಕುಂಡರ್ತಾಳೆ ಯಾಕಂದ್ರೆ ಆಕೆ ಈಗ ಮೈಲಿಗೆ ಮುಡ್ಚಟ್ ಐತಿ ಅದಕ್ಕೆ ಐತಿ ಹೊರಗೆ ಕುಂಡತ್ತಾಳ ಇವ್ರು ಹೇಳತ್ಯಾರ ಇವ್ರು ಹೇಳ್ತಾರೆ ರೀ ಹೇಳ್ತಾನ ಕೇಳ್ಬೇಕಪ್ಪ ಅಂತ ಇದು ಯಾರಿಗಿತ್ತು ಹೆಂಗ ಆತು ಎಲ್ಲಿ ಪಾಲ ಕೊಡಬೇಕಾತು ಐತಿಲ್ಲ ಮೊದಲಿದು ಹೆಣ್ಮಕ್ಳಿಗೆ ಇದ್ದಿದೆಯ ಇಲ್ಲ ಇದ್ದಿದ್ದಿಲ್ಲ ತಲಿಯಾಗ ಬರ್ಕೋ ಇದೆ ನಿನಗೆ ಹಾಂ ಯಾವ ನಮ್ಮ ತಮ್ಮನ ಸೌಭ್ಯ ಆದಂತವರು ಮಾದೇವ ಲಯಪ್ಪ ಇವರಾದ್ರು ಪೂಜಾರಿ ನಮಗ ನೂರು ರೂಪಾಯಿ ಒಳಗ ಐವತ್ತೊಂದು ರೂಪಾಯಿ ಕೊಟ್ಟರೆ ಐವತ್ತು ರೂಪಾಯಿ ಕೊಡ್ತೀವಣ್ಣ ಅವ್ರಿಗೆ ಆದ್ರೂ ತುಂಬಾ ಋಣಿ ಆಗ್ತದೆ ಮನಸ್ಸಾಕೋದು ಗಾಂಡ ಹಾಡವ್ ಏನೇನೋ ಹೌದು ನಿನ್ನ ಹೆಣ್ಣ ದೊಡ್ಡದು ಇದ್ರ ಕೂತೈತಿ ಯಾಕ ಹೊರಗೀಗ ಈ ಮೈಲಿಗೆ ಮುಡ್ಚೆಟ್ಟಿರ್ತೈತಿ ಅಂತ ಹೊರಗ ಅದು ಕೂತದ ಅಂತ ಹೆಣ್ಣ ಕಮ್ಮಿ ಅಂತ ಹೇಳತೀರಿ ನಿತ್ತ ಉತ್ತರ ತೆಗೆದ ಕೊಡ್ತಾನ ಅಜ್ಜ ನಿನ್ನ ಕೈಯಾಗ ಮೊದಲ ಮೈಲಿಗೆ ಮೂಡ ಚಟ್ಟ ಹೆಣ್ಣಿಗೆ ಒಟ್ಟ ಇದ್ದೇ ಯಾರಿಗಿತ್ತೇವ ಅದು ಪ್ರಥಮದೊಳಗ ಎತ್ತ ನಿಮ್ಮ ಇಂದ್ರ ದೇವಗ ಬಗಲ ಒಳಗ ಕೌಂದಿ ಕಟ್ಟುಕೊಂಡು ತಿರಗ ತೆದ್ದು ತಿರಗಂಗ ನಡದಿ ಹೇಳಪ್ಪ ಅದೇ ಏಕಂದಿ ಇವಾಗ ಕಟ್ಟುದು ನೋಡಿ ಆದಿಶಕ್ತಿ ಕೇಳತಾಳು ಏನಂತವಾ ಹಿಂಗ ಯಾಕಕ್ಕಿ ಕಟ್ಕೊಂಡದಿ ನಿನ್ನ ಬಾಗಿ ಇದರ ಏನ ಅರ್ಥ ತಿಳಸ ಅಂದ್ಳು ಇಂದ್ರೆ ವಿಶ್ವಕರ್ಮ ಮಾಡಿರುವಂತ ಪಾಪ ಇಂದ್ರ ತಗೊಂಡಿದ್ದ ಆದ್ರ ಆದಿಶಕ್ತಿ ಹೇಳ ತಾಳ ಹೊಳ್ಳಿ ಎಂದ್ರಾಗ ಇಪ್ಪತ್ ಮಳ ಸೀರೆಯಾಗ ಮುಚ್ಚಿ ಹೋಗ್ತದ ಅಂದಳು ಆವಾಗ ಇದನ್ನ ನಾಲ್ಕ ಭಾಗ ಮಾಡು ಅಂದ್ರ ಒಂದೇ ನೀರಿಗೆ ಕೊಟ್ಟ ಒಂದ ಭಾಗ ಭೂಮಿಗೆ ಹೌದಾ ಏ ಇನ್ನೊಂದು ಭಾಗ ಇಟ್ಟಾರಪ್ಪ ಗಿಡದ ಒಳಗ ಇನ್ನ ಮತ್ತೊಂದು ಭಾಗ ಬಂದದಪ್ಪ ಹೆಣ್ಣಿಗೇ ಹೇಳತ್ತಾರ ಹೊಳೆ ಸಖಿ ಒಂದ್ ಸಖಿ ಅವರು ಸ್ವತಃ ಶಾನೆ ಇರ್ಲಕ್ಕಾಗಿ ಮಂದಿ ಹುಡುಕಡೋಗೆ ಶಾಂತ ಹರಿವರದ ತೇಳಾತ್ಯಾ ಹಾ ಶಪ್ಪ ಹರಿವರದ ಅಲ್ರಿ ಬಾಗಪ್ಪ ಹಾ ಹೇಳ್ರಿ ಹೇಳೋದು ಪುರಾಣ ತಿನ್ನುದು ಬದ್ನಿಕಾಯಿ ಕೈ ಮಾಡಬೇಡ್ರಿಪ್ಪ ಹಾಗೆ ಮಾಡಬೇಡ್ರಿ ನಾಲ್ಕು ಮಂದಿ ಮಾತು ಹೇಳ್ರೋ ಏನಂದ್ರಿ ನೀವು ಸಾರವಾಡ ಸೇಕಪ್ಪ ನಾಲ್ಕು ವರ್ಷ ನನ್ನ ಹಿಂಬಾಲ ಇದ್ದ ಹೌದಾ ಈಗ ಮಸಿ ವಿದ್ಯಾನ್ ಹಿಂಬಾಲ ಹೋಗಿ ಆ ಏನು ಹರಿಯು दगದ ಮಾಡ್ಲಾ ತನತೆ ಹೇಳಾತ್ಯಾ ಹೇಳತಾರ ಹಂಗ ಹೊಟ್ಟಿಗೆ ಅಲ್ಲ ಕೈಲಿ ಆಗಲ್ದ ಮೈ ಎಲ್ಲ ಹರ್ಕೊಂಡತ್ತ ಬಹುಸೆ ಬಾಗಪ್ಪ ನಿನ್ನ ಇರ್ಬೇಕವ್ರಿ ಅಲ್ಲ ಇನ್ನೊಂದ್ ಮಾತ ಹೇಳಿ ಇವ್ ಅವ್ರ ಹಿಂಬಾಲ ಇದ್ದ ಇವ್ ಇವ್ರ ಹಿಂಬಾಲ ಇದ್ದ ಅನುಕಿತ್ತ ಮೊದಲ ನೀವು ಯಾರ ಹಿಂಬಾಲ್ ತಾಳ್ ಬಾರಿಸಿ ಬಂದರಿ ಮೊದಲ ಅದನ್ನ ಹೇಳ್ರಿ ಹಿಂದೆ ತಾಳ ಬಾರಿಸ ನೀವು ಮತ್ ಮಂದಿ ಹಿಂಬಾಲ್ ಹೋಗಿ ನೀವ್ ಸಂಟ ಹರಿದಿಲ್ಲನಾ ரேண்காவ ஐது வர்சாள் இல்லை கட்டி அவன ஆனிசி கேள்வி அனஸ் நினை நான் I am not oh my my head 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 now. Now. சூன் அத கீர ஆனி காத கிரா ஆன்னி காத கி அண்ணா ஏ சஷ்டி ஹுட்ட இச்ச ஆய்தி ஆய கொத்த மாட நிர்ம ಅಷ್ಟೀ ಹುಟ್ಟಿಸ್ಬೇಕಂತ ಈ ಚಾಯು ನಿರ್ಮಾಣ ತಾಯಿಯ ಕೊತ್ತ ಮಾಡ್ಯಾಳು ನಿರ್ಮಾಣ ಹಾಗೆ ಆಗ ರಾಜ ತಮ ಸತ್ವ ಮೂರು जा रोतणिया पटना होगी शिड़ी श्रीदेविया चरण होगी शिड़ी श्रीदेविया चरण आंद वोना चंद कविंग ಚಂದ ಕವಿಗಳು ಹ ಪದ ಏನ್ ಹೇಳತ್ತ ಏನು ಹೇಳ್ತಾನು ಏನು ಸುದ್ ನಮಗೂ ತಿಳಿದು ಅಂದ್ ಹಾ ಹಿಂಗ ಏನ್ ಹೇಳತ್ತರಪ್ಪ ಅಂದ್ರೆ ಏನಂತ ಹೇಳ್ತಾನ ತಿಂಗಿ ಗಜಾಸುರ ದೈತ್ಯನ ಮರಣ ಮಾದೇವ್ ತಗೊಂಡ ಪ್ರಾಣ ಇಷ್ಟು ಅಂದಾಗ ಏನು ಹೇಳ್ದಲ್ಲ ಅಜ್ಜ ನಮ್ಮ ಸರಿಸೋಡಿ ಕಲಾವಿದ್ರು ಅಂದ್ರೆ ಮಾತು ಹೇಳಾತ್ಯಾರ ಏನು ಹೇಳ್ತಾರೆ ಮರದಿ ಹದಾಸು ಹರ್ದಾಸ್ರು ಯಾಕಂದ್ರೆ ಯಾವ ಗಜಾಸುರನ್ನ ಮರ್ದನ ಮಾಡ್ಬೇಕಾದ್ರೆ ಏನೈತಿ ರೀ ಅಲ್ಲಿ ಗಜಾಸುರ ಅನ್ನುವಂಥದ್ದು ಐತ್ಯ ಹೊರ ಕೇಳಿದ್ದ ಏನಂತ ಕೇಳಿದ್ರು ಅದರ ಸಂಬಂಧ ನಾವು ಮರ್ದನ ಮಾಡ್ಬೇಕಾಗ್ಯದ ಹೇಳತ್ಯಾರ ಹೌದ್ರೀ ಅದಕ್ಕಪ್ಪ ಒಟ್ಟು ಹೆಣ್ಣು ಇಲ್ಲ ಮಾಯಾನ ಇಲ್ಲ ಮಾಯಾನ ಇಲ್ಲ ನಮ್ಮ ಅಪ್ಪನ ಆದಾನು ಅಂತ ಹೇಳತ್ಯಾರ ಆ ಹೇಳ್ತಾನು ಅದಕ್ಕೆ ನಾವೇನು ಹೇಳ್ಬೇಕಾಗೈತಿ ಹೇಳ್ರಿ ಸರಿಯಾಗಿ ಆಯಿ ಮುದ್ಯ ತಂದಿದ್ನೋ ಹಗಳೆ ಓ ಏನಂತೆ ಏನಂತದನ್ರಿ ಆ ಮುದಿಕಿ ಸುಮಾರು ಐತೆ ಅಂತ ಹಾ ಅದ ಕೈ ಮುದಿಕಿ ಮಾನಗೆಡಿ ಮುದಿಕಿ ನಿನ್ನ ಬ್ಯಾಡ ಅಂತ ಹೇಳಿ ಹಾ ಬಿಟ್ಟನ ನಾನು ತಿಳ ಅವ ತಿಳದವನತ್ತರಿ ಆ ಇವು ತಿಳದಾವ್ ಮುತ್ಯ ತಿಳದಾವ್ದನತ್ತಾ ಹೌದಾ ಮುದಿಕಿ ತಿಳಯಲ್ದಕ್ಕೆದಳ ಅಂತ ಹೇಳಾತ್ತಾರ ಹೇಳ್ತಾನು ಅಲ್ರಿ ಬಾಗಪ್ಪಜ ಹೇಳ ನೀವು ಅದಿ ಮುದುಕಿ ಮಳಿತ್ತು ಮಾ ಗಾಡಿ ಮಾಡ್ಕೊಂಡ ಮುದುಕಿ ಮನೆಗ್ ಯಾಕೆ ಹೋಗತಿದಿ ನೀರ ಸ್ಯಾನಿ ಇದ್ರಿ ಮುದುಕಿ ಮನೆಗೆ ಬರಬರಿ ಏನಾಾಣಿ ಅದನಿ ಮಳ ಮುದುಕಿ ಮನೆಗೆ ಹೋಗುದ್ ಬೇಡ ಹೇಳಿ ಹೌದಾ ನಿನ್ನ ಮನೆಯಾಕ ಕುಂಡ್ಬೇಕಲ್ಲ ಮುದುಕಿ ಮನೆಗೆ ಯಾಕೆ ಬರ್ತಿದಿ ಯಾಕೆ ಬರ್ದಿ ಸುಮ್ಮ ಕುಪ್ಪ ಕುಲ್ ಹಾ ಅದ ಒಳಗ್ ಉಪ್ಕೊಂಡಿರ ನೀ ರೀ ನೀಪ್ಪ ಕುತ್ ಏನಪ್ಪ ಒಳಗು ಹುಲಗುಚಿ ಮಾಡ್ಲಕ್ ಚಾಲು ಮಾಡ್ತಂದ್ರ ಮಂದಿ ಹೊಲ ಜಿಗಿದ ಮೇಲೆ ಚಾಲ ಎಲ್ಲೈತಿ ಬೇಲಿ ಜಿಗಿಲಿ ಹೌದಾ ಈ ಕ್ವಾಣ ಬಾಳ್ ಓಡಾಡ್ಲಾಕ್ ಐತಂದ್ರ ಏನ್ ಮಾಡ್ತಾರ್ರೀ ಈ ಮಸೀಬ್ ನಾಳ ಅನ್ನುವಂತ ಒಂದ್ ಲೊಳಗುದಿತ್ತ ಕೊಳ್ಳ ಕೊಳಕ್ಟ್ಯಾರ ಹೌದ ಭಾಳ ಓಟ್ ಹಚ್ಚಿನಿ ಆ ಏನು ಮಾಡ್ತಾರೆ ಇಲ್ಲಿ ಮಳೆ ಪಟ್ಟಿನ ಪಾಠಿನಾಗ ಮುರಿಬೇಕು ಏಯ್ ಮುರಿಲಿ ಕೊಡಿಂದು ಹಣ ಅಂದ್ರೆ ನಿನ್ನ ಕೊಳ್ಳಾಗ ಒಂದು ಲೊಳ್ಳಾಗ ಉತ್ತಿದ್ದಂಗೆ ಅದ ಹೌದೇವ್ವ ಅದಕ್ಕೆ ಈಗೇನು ಹೇಳತ್ಯಾರೋ ಏನಂತ ಹೇಳ್ತಾರೆ ರೀ ಯಾವ ಅಪ್ಪ ಅವ್ವ ಇದ್ದಳಂದ್ರೆ ಅಪ್ಪ ಅಂತ ನಾವು ಹೇಳೇವ ಹೌದು ಅಪ್ಪ ಇದ್ದಾವ ಆ ಸೀರಿಯಾಗೆ ಹೋಗಿ ಔಷಧಿ ಬಿಡ್ತಾನ ತ ಮಕ್ಕಳು ಮಕ್ಳು ಹುಟ್ಟತಾವತ್ತು ಅಲ್ಲೇ ಬಿಡ್ದೆವು ಬ್ ಅವ್ರ ನಿಮ್ಮ ಒಳಗೆ ನೀವು ಮೂರು ಮಂದಿ ಇದ್ರಲ್ಲ ಹಿಂದೆ ಅವ್ರ ಒಳಗೆ ಬಿಡಬೇಕಿಲ್ಲ ಅಲ್ಲ ಸೀರೆಯಾಗ ಹೋಗಿ ಔಷಧಿ ಬಿಡಾಡ್ಲಿ ಆಗ್ತಿದ್ವು ಅಂದ್ರ ಬ್ರಹ್ಮನ ಮಗಲಾಗ ಸೀರೆ ಐತಿ ಸರಸ್ವತಿ ಅದಾಳ ತಾಯಿ ಮತ್ ಅಲ್ಯಾಕ ಔಷಧಿ ನಾಟಿಲ ಇಲ್ಲಿ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ ತಾಯಿ ಅಲ್ಲಿ ಔಷಧಿ ನಾಟಿಲಿನಾಟಿಲ್ಲ ಇದು ಅಲ್ಲದೇನ್ರಿ ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ ಔಷಧಿ ಯಾಕೆ ನಾಟಿಲ ಯಲ್ಲಿ ಕೇಳ್ರಿ ಅವನು ನೀನು ಏನ್ ಔಷಧಿ ಐತಿ ಹೊತ್ತಿತ್ವದಿ வாழி நான் வந்து ஓஷதி ஓஷதினி எட்டோ மனியாக கேள் அண்ணா ோ எல்லோ எல்ல சுழ ஆச்சு கடை எ हो ता मे का बंदाणो महावीर भेटा <small>

नंद सगुण घाटी आगे आगी आग ब्रह्म विष्णव तरी बी खेळताळ ऐनंत तंगी हिडद

ಹೋಗು ಇಲ್ಲೇ ನಾಲ್ಕು ಮಂದಿನ ಒತ್ತಾಟಿಗೆ ಮಣ್ಣು ಕೊಟ್ಟು ಹೋಗು ಅಲ್ಲ ಅದ ಕವಿಗಳು ಕೇಳ್ತಾರ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೋ ಹೇಳ್ತಿ ನಿರಾಕಾರ ನಿರ ಗುಣದ ಕಡೆ ಯುದ್ಧಕ್ಕೆ ಆದಿ ಶಕ್ತಿ ಮಾವಿರ ಬೆಟ್ಟ ಮರ್ತ ಬಂದಾಳ ಬಂದಾಳು ಅಡ್ಡ ಬಾರಿಗೆ ಕಟ್ಟಿ ದೇವ ಲೋಕದ ಕೊರವಂಜಿಯಾಗಿ ಶಕುನ ಹೇಳು ಗಟ್ಟಿ ಹೌದ ಅವ್ರಿಗೆ ಶಕುಣ ಹೇಳ ತಾಯಿ ಬಾಗ ಪಜ ನಿಂದ ನಿನ್ನ ಮಾಮ್ ಹೇಳ್ದಕ್ಕಿ ಆಕಿನ ಹೌದು ಹೌದಾ ನಿಮ್ಮ ಅಮ್ಮ ಗಾರ ನೀ ಸಿಟಿ ಬಂದಿಮ್ ಮತ್ತೆ ಹಿಂದೆ ತಾಳ ಬಾರಲ್ಲ ಹುಡುಗ ಅದಕ್ಕ ಅಂಬಾಬಾಯಿನ ಬಿಡಿಸ್ಕೊಂಡು ಹೋಗ್ನಿ ತುಳಜಾಪುರ ತುಳಜಾಪುರ ಅಂಬಾಬಾಯಿ ನಮ್ಮ ಲಾಡ್ಲೆ ಅಮ್ಮ ಶಾಖನ್ ಕೈಯಾಗ ಸಿಕ್ಕ ಆಳಂದದಾಗ ಬಿಟ್ಟು ಬಂದ ಇಲ್ಲಿ ತುಳಜಾಪುರದಾಗ ನಿತ್ತಾಳತಿಗ ಸುಳ್ಳು ಹೇಳ್ತಾನ ಇರ್ಲಿ ಗಾ ಇಲ್ಲ ನನಗ ಒಂದ್ ನಿನಗ ಏನ್ ಇರ್ತತಿ ಅದಕ್ಕ ಬೇಡ ಅಂಬಾಬಾಯಿ ಸುದ್ದಿ ಹೇಳಿ ಹೇಳ ಗಣಸರ ಕೈಯಾಗ ಬರೀ ಅಂಬಾಬಾಯಿ ಅಟ್ಟನಾಗ್ಯಳು ಅಪಮಾನ ಆಗ್ಯಳತ್ ಹೇಳ್ತಿ ಅದ ಅಂಬಾಬಾಯಿ ಕೈಯಾಗ ನಿಮ್ ಗಣಮಾಗ ಒಬ್ಬ ಸಿಕ್ಕ ಸಿಕ್ಕ ಜಗತ್ತಿನಾಗ ಉದ್ದಾರ ಆಗ್ಯಾನದ್ರ ಎಲ್ಲಿ ಬೇಕಾದಲ್ಲಿ ಈಗ ಸದ್ದಕ್ಕ ನೋಡ ನೋಡ್ರಿ ಶಿವಾಜಿ ಜಯಂತಿ ನಡಿತೈತಿ ಭೂಮಿ ತೆಲಿಮ್ಯಾಗ ಹೌದ ಶಿವಾಜಿ ಜಯಂತಿ ನಡಿಬೇಕಾದ್ರ ಏನತ್ತಾರ ಮೊದಲ ಏನಂತಿ ಮೊದಲ ಜೈ ಭವಾನಿ ಜೈ ಭವಾನಿ ಆಮೇಲೆ ಜೈ ಶಿವಾಜಿ ಮೊದಲ ಎಲ್ಲಿ ನೀಚೆ ಕಾಕೆ ಏನ್ ಹಚ್ಚಿ ಎಂಟ್ರದಿ ಸಂ ಸಾಕ್ಷಾತ್ ನಿಮ್ಮ ಶಿವಾಜಿ ಮಹಾರಾಜನ ಕೈಯಾಗ ಕಡ್ಡಗ ಕೊಟ್ಟ ನಿತ್ತಾಳ ನಮ್ಮ ಅಂಬಾ ಬಾಯಿ ಅವನ ಮನಿ ದೇವ್ರಾಕಿ ಕಡ್ಡಗ ತಗೊಂಡ ನಮ್ಮ ಹೂವನ ಕೈಯ ಕಡ್ಡಗ ತಗೊಂಡ

அக்க ஏன்ேர் தங்கி நான் எல் அமதனி இல்லை அவதனி நித்த அத்தாழி அக்காயி தூத்தின கடிகட அத்தித்த சோரித்தாழி அக்கன மாத மைலகி முடுசட்ட ஏன் ஹெனமக்கு ಹಾಂ ಇಲ್ಲ ಗಡಿಗೆ ಒಡ್ದ ಸೋರಿ ಹೇಳ್ತಿ ಹೇಳ್ತಾನೆ ಇಲ್ಲಿ ವಿಷಯ ಬಾಗಫಾ ತಳದಾಗ ನಿನ್ನ ಗಡಿಗೆ ಓಡದಿತ್ತು ಇಲ್ಲ ಇವಾಗ ಬಾಗಲಾಗ ಕೌಂದಿ ಕಟ್ಟಕೊಂಡು ತಿರುಗೇದಿ ಅಲ್ಲಿ ಬಾಗಲಾಗ ಅರಿಬಿ ಕಟ್ಟು ತಿರುಗಿದಕ್ಕಾಗಿ ನಮ್ ಹೋಗಿ ಯಾರು ಕಟ್ಕೊಂಡು ಇಂದ್ರ ಇವ್ರ ವಿಶ್ವಕರ್ಮ ಮಾಡಿರುವಂತ ಪಾಪ ತಗೊಂಡಿದ್ದೀವ ಹೌದಾ ಅದಕ್ಕೆ ಬಾಗಲಾಗ ಹೋಗ್ತಿತ್ತು ಸೋರ್ತಿತ್ತು ಕೌಂದಿ ಕಟ್ಕೊಂಡು ತಿರುಗತಿದಿವ್ ಮಗರಿ ಇಂದ್ರ ಇಂದ್ರ